ಯಮ್ಮ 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 ನಮ್ಮ ಮಹಾರಾಜರು ಕಷ್ಟ ಹಾಕ್ತಾರೆ ಈಗ. ನೀನು ಹಾಕ, ಹಾಕೀಗ ಹೇಗೆ ಬರ್ತಾರ?
ಏನಂತ ಬರ್ತಾರ?
ತಾಯಿ ನೀಡಾಯವ್ವ, ಏನನ್ನ ತಾಯಿ ನೀಡಾಯವ್ವ,
ನೀಡಯವ್ವ ಏನನ್ನ ತಾಯಿ ನೀಡಯವ್ವ,
ಏನನ್ನ ತಾಯಿ ನೀಡ ಯವ್ವ, ಏನನ್ನ ತಾಯಿ ನೀಡ ಯವ್ವ,
ಏನನ್ನ ತಾಯಿ ನೀಡಯವ್ವ, ಏನನ್ನ ತಾಯಿ ನೀಡಯವ್ವ.
ಮಕ್ಕಳ ಫಲವಾಗಿ ರೊಕ್ಕ ಹೆಚ್ಚಾಗಲೇ,
ಫಲವಾಗಿ ರಥವು ಹೆಚ್ಚಾಗಲಿ,
ಮಕ್ಕಳ ಫಲವಾಗಿ ರೊಕ್ಕ ಹೆಚ್ಚಾಗಲೇ,
ಫಲವಾಗಿ ರಥವು ಹೆಚ್ಚಾಗಲಿ.
ಮೊಮ್ಮಕ್ಕಳಾಗ ನನ್ನ ಮನೆ ಮುಂದಾಡಲೆ, ಮೊಮ್ಮಕ್ಕಳಾಗ ನನ್ನ ಬಾಗಲ ಮುಂದಾಡಲೆ, ಏನನ್ನ ತಾಯಿ ನೀಡಾಯವ್ವ, ಏನನ್ನ ತಾಯಿ ನೀಡಾಯವ್ವ, ಏನ
ನನ್ನ ತಾಯಿ ನೀಡಯವ್ವ, ಏ ನನ್ನ ತಾಯಿ ನೀಡಯವ್ವ.
ಗಂಗವ್ವ ಗೌರವ ನಿಂಗವ್ವ ನಿಲವ,
ಗಂಗವ್ವ ಗೌರವ ನಿಗವ್ವ ನೀಲವ್ವ,
ಗಂಗವ್ವ ಗೌರವ ನಿಂಗವ್ವ ನೀಲವ,
ಗೌರವ ಗೌರವ ನಿಗವ್ವ ನೀಲವ್ವ.
ಮೊಮ್ಮಕ್ಕಳಾಗ ನನ್ನ ಮನೆ ಮುಂದಾಡಲೆ, ಮೊಮ್ಮಕ್ಕಳಾಗ ನನ್ನ ಬಾಗಲ ಮುಂದಾಡಲೆ, ಏ ನನ್ನ ತಾಯಿ ನೀಡಾಯವ್ವ, ಏ ನನ್ನ ತಾಯಿ ನೀಡಾಯವ್ವ, ಏ ನನ್ನ
ನನ್ನ ತಾಯಿ ನೀಡಯವ್ವ, ಏ ನನ್ನ ತಾಯಿ ನೀಡಯವ್ವ.
ತೋಗೋ ತಟ್ಟಿಲವಾಗಿ
ತೂಗು ತೊಟ್ಟಿಲವಾಗಿ ಬೆಳ್ಳಿ ಬಟ್ಟಲವಾಗಿ,
ತೋಗೋ ತಟ್ಟಿಲವಾಗಿ ಬೆಳ್ಳಿ ಬಟ್ಟಲಾಗಿ,
ತೂಗು ತೊಟ್ಟಿಲವಾಗಿ ಬೆಳ್ಳಿ ಬಟ್ಟಲವಾಗಿ,
ಮೊಮ್ಮಕ್ಕಳಾಗ ನನ್ನ ಮನೆ ಮುಂದಾಡಲೆ, ಮೊಮ್ಮಕ್ಕಳಾಗ
ಮುಂದಾಡ.
ಏ ನನ್ನ ತಾಯಿ ನೀಡಾಯವ್ವ, ಏ ನನ್ನ ತಾಯಿ ನೀಡ ನೀಡ ನೀಡಲೇ. ಮಕ್ಕಳುಂಟು, ಮರಿಗಳುಂಟು, ಐಶ್ವರ್ಯ ಉಂಟು, ಎಲ್ಲ ಉಂಟು. ನೀನಮ್ಮ ಗಂಗುಬಾಯಿ ನೀಡ, ಗೌರುಬಾಯಿ ನೀಡ, ನಿಂಗುಬಾಯಿ ನೀಡ, ನೀಲುಬಾಯಿ ನೀಡ, ಲೋಕಾಪುರ ಸತ್ಯಮ್ಮ ಬಾಯಿ ನೀಡ.
ಇನ್ನೊಂದು ತುಸು ತಂದನಿ ಹೀಗೆ ಬರ್ತಾರಲ್ಲ ಇವ್ರು ಕೊರವೆ.
ನಾನು ಇಂಥ ಕೊರವಂಜಿ ಅಲ್ಲ,
ಚಿಲ್ಲರೆ ರೊಕ್ಕಕ್ಕೆ ಬರುದಿಲ್ಲ ನೀ.
ನಾನು ದೇವಲೋಕದಲ್ಲಿದ್ದೇನೆ.
ಒಳ ಮೇಲೆ ಏನ ಮೊನ್ನೆ ಮೇಲೆ ಕಪ್ಪಿದ ಸರ್ ಅಪ್ಪನ ಬಿದ್ದು ಮಳೆ ಉಳಿ ದಿವಸ ಜೋತಾಡ್ಕೊತ ಬಂದೆವು.
ದೇವದ ಹಾಗೇನಲ್ಲ, ಈಗೂ ಅಲ್ಲ.
ಅಲ್ಲಿಂದ ಇಲ್ಲಿಗೆ ಬರ್ಬೇಕಾದ್ರೆ ಏ ನನ್ನುತ್ತ ಬಂದೆ, ಯಾರ್ಯಾರಿಗೆ ನೀನ್ ಹೇಳುತ್ತ ಬಂದೆ, ಎಷ್ಟು ಹೇಳ ಅದೇ ಪ್ರಕಾರ ವಿಚಾರ ಮಾಡ್ತಾನ.
ಯಾಗ ಬಂದೆ, ಏನೆನ್ನುತ್ತಾ ಬಂದೆ, ಯಾರಿಗೇನು ಹೇಳುತ್ತಾ ಬಂದೆ? ಹಾ ಹಾ, ಆಗಲೇ ಆಗಲೇ.
ಹಾ
ಕೆರೆ ಕೆರೆ ಆಡುತ್ತ ಪಾಡುತ್ತವಯ್ಯ ನಾರಿ ಮನೆ ಮನೆ ತಿರುಗೋತ. ಕೆರೆ ಕೆರೆ ಆಡುತ್ತ ಪಾಡುತ್ತವಯ್ಯ ನಾರಿ ಮನೆ ಮನೆ ತಿರುಗೋತ.
ಮನೆ ಮನೆ ತಿರುಗೋತ
ನಾರಿ ಮನೆಯವರಿಗೆಲ್ಲ ನಾರಿ ಮನೆಯವರಿಗೆಲ್ಲ ಶಕುನವ ಹೇಳುತ್ತ, ನಾರಿ ಮನೆಯವರಿಗೆಲ್ಲ ನಾರಿ ಮನೆಯವರಿಗೆಲ್ಲ ಶಕುನವ ಹೇಳುತ್ತ, ಶಕುನವ ಹೇಳುತ್ತ ಶಕುನವ ಹೇಳುತ್ತ ಶಕುನವ ಹೇಳುತ್ತ ಶಕುನವ ಹೇಳುತ್ತ ಬೀರುತ್ತ ಸುಖವನ ಸಾರುತ್ತ ನಾವಲ್ಲೇ ಕೇರಿ ಕೇರಿಗಳು.
ಹೇಳ್ರಿ
ನೀನು ನೀನು ಅವ್ರು ಮಾತಾಡ್ಲಿ, ನೀವು ಹೋಗ್ಲಿ, ನೀವು ಮಾತು ಹೋಗ್ಲಿ.
ದೋತೆ ಕೇರಿ ಕೇರಿ ಆಡುತ್ತ ಓಣಿ ಓಣಿ ತಿರುಗಾಡುತ್ತ ಕೇಳಿದ ಹೆಣ್ಣು ಮಕ್ಕಳಿಗೆ ಗಂಡು ಮಕ್ಕಳಿಗೆ ಸಕುನ ಸಾಮಂತಿಕ ಹೇಳ್ತಾ ಇಲ್ಲಿಗೆ ಬಂದು ನೋಡುವ.
ಹೇಳ್ರಿ. ಕೇಳಿ ಕೇಳಿ ಆಡ್ತಾ ತಿರುಗಾಡುತ್ತಾ ಹೆಣ್ಣು ಮಕ್ಕಳಿಗೆ ಗಂಡು ಮಕ್ಕಳಿಗೆ ನೋಡುವ.
ಒಂದ್ ಊರು ಬಿಟ್ಟು ಒಂದ್ ಊರಿಗೆ ಹೋಗ್ಬೇಕಾದ್ರೆ ಮನುಷ್ಯನಲ್ಲಿ ಯಾವ್ದಾದ್ರು ಒಂದು ಶಕ್ತಿ ಬೇಕು, ರೊಕ್ಕದ ಬಲಾರ ಬೇಕು, ನಾಲ್ಕು ಮಂದಿ ಜನರ ಬಲಾರ ಬೇಕು, ವಿದ್ಯಾದ ಬಲಾರ ಬೇಕು.
ಹೌದು, ಖರೆ. ಹೌದು ಹೌದು ಹೌದು.
ಇವೆಲ್ಲ ಸುಳ್ಳಾದ್ರೆ ಏನ್ ಬೇಕು?
ಏನ್ ಬೇಕು?
ತನ್ನ ಸ್ವಂತ ಶರೀರ ಬಲ ಬೇಕು.
ಹೌದಲ್ಲ?
ಇದೇನೋ ಈ ಊರು ಬಿಟ್ಟು ಮತ್ತೊಂದು ಊರಿಗೆ ಹೋಗ್ಬೇಕಂತ ಒಂದು ಶಕ್ತಿ ಬೇಕು.
ಹೌದು.
ಲೋಕ ಬಿಟ್ಟು ಲೋಕಕ್ಕೆ ಬಂದನಂತಿ ನಮ್ಕಿಂತಲೂ ಹೆಚ್ಚಿನ ವಿದ್ಯೆ ನಿನ್ನಲ್ಲ ಏನದ?
ಬಂದಿನು ಏನದ?
ಆ ನಿನ್ನ ಗುರುವಿನಲ್ಲಿ ಕಲ್ತಂತ ಮುಖ್ಯ ವಿದ್ಯೆ ನಿನಗೇನು ಮಾಹಿತಿ ಅದ?
ಏನು ಮಾಹಿತಿ ಅದ?
ಇಟ್ಟು ಹೇಳು, ವಿಚಾರ ಮಾಡ್ತಲ್ಲ.
ಏನ್ ಬರ್ತದ? ನನಗ ಭೂತ ಬಿಡಿಸ್ಲಿಕ್ಕೆ ಬರ್ತದ.
ಆ ಭೂತ ಅಂದ್ರೆ ದೆವ್ವ, ದೆವ್ವ ಅಂದ್ರೆ ಜಿಗಿದಾಡ್ತಾವ.
ಭೂತ ದೆವ್ವ ಅವೇ ದೆವ್ವ.
ಒಲ್ಲೆವ ಒಲ್ಲೆವ, ದೆವ್ವ ಅಂದ್ರೆ ಜಿಗಿದಾಡ್ತಾವ, ರಗಡ್ ಬರ್ಕೊಡ್ತಾವ.
ಯಾಕವ ಯಾಕ ಅವ ದೆವ್ವ ಬಿಡಿಸ್ತಾನ, ದೆವ್ವ ಬಿಡಿಸ್ತಾನ.
ಏನ್ ಬಿಡಿಸ್ತಿ ಮತ್ತ?
ಬೇತಾಳ ಸಾಧ್ಯ ಮಾಡಿ ಕೊಡ್ತಾ ಇದ್ದೇನೆ.
ವೇತಾಳಾದ್ರೂ ಸಾಧ್ಯದ
ಮಾತಾಡಂತ ಮೂಕರು ಸಹಿತ ಮಾತಾಡ್ಸ್ತ.
ಕೊಲ್ಲಿ ಹುಟ್ಟು ಮುಗ್ಗರು ಮಾತಾಡ್ತೋ, ನಡಬಟ್ಟಿ ಜಟ್ಟ ಬ್ಯಾನಿ ಬ್ಯಾಸರ ಬಂದ ಆಗಿರ್ತಾವ ಅಂತವ್ರು ಮಾತಾಡ್ತೋ.
ಒಟ್ಟಿನ ಮ್ಯಾಗ ಅವ್ರು ಹೆಂಗಿದ್ರು ಮಾತಾಡ್ಸ್ತಾನ.
ಹೊಟ್ಟೆ ಬಾಯಿಲ್ದವ್ ಬಾ ಬಾ ನಮ್ಮ ಮನ್ಯಾಗ ಕಾಣೈತಿ ಮಾತಾಡ್ತಾರ.
ಒಟ್ಟ ಬಾಯಿಲ್ಲ. ನಡಿ ನಡಿ. ಏ ಕೋಣ ಕೋಣಕ ಕೋಣಿನ ಅವನು ಮಾತಾಡಿಸ್ತಾನ.
ಹಾ ಕಾನಿನ ಎಮ್ಮಿ ನಾನು ಮಾತಾಡ್ ದಿನ ಅದನ್ನ ಉದ್ಯೋಗ ನಂದು.
ದಿನ ನಿಮ್ಮನೆ ಮಾತಾಡಿಸ್ತೀಯ?
ಇದನ್ನ ಬಿಟ್ನೆ ಅದ ಉದ್ಯೋಗ ಕಟ್ಕೋದು.
ಹೆಂಗ್ ಮಾತಾಡಿಸ್ತಿ?
ನಾ ನನ್ನ ಕೈಯಾಗ ಒಂದು ಮಾರುದು ಬಡಗಿ ನೆಲ್ತ ಒಂದೊಂದು ಒಬ್ಬದ ಮೇಲೆ ಕೊಟ್ಟನಂದ್ರ ಆಯ್ಕಂತ
ಏನ್ ಮಾಡ್ತಿ? ಒಟ್ ಹೈ ಕಣ್ಸಾಕಿ ಸಿಗದ ಇದ್ದರೆ ಎಲ್ಲಿವರೆಗೆ
ಸಿಕ್ರ ಆಯ್ಕಾಯ್ಕಂತ ಓಡಿ ಹೋಗಲ್ತು, ಹೋಗಿ ಹೊದಲು ಬೀಳಲ್ತು. ಬಾ, ಈಗ ಹುದುರಿಗೆ ಬಿದ್ದು ಒಂದ್ ಏನ್ ಮೇಲೆ ಬರಾಕತೈತಿ ಬಾ ಅಂತ ಕರುತ್ತನ.
ಬಾ. ಇಲ್ಲೇ ಬಂತ
ಶಾನೆ ಎಮ್ಮಿತ್ರ ನನ್ನ ಬೆನ್ನತ್ತಿ ಬರ್ತೈತೆ, ವಾಂಡ ಎಮ್ಮಿತ್ತಂದ್ರ ಅಲ್ಲೇ ಹುದಲಿ ಕೇಳಿ ಬಂದ್ಬಿಡ ಅವ್ರು.
ಬರ್ತವ. ಹಿಂಗ ಮಾಡಿ ಯಾಕೆ ಎಮ್ಮೆ ಹುಲ್ಲಿ ಕೆಡ್ದಿ?
ಒಂದ್ ಎರಡ್ ಮೂರು ಬಿದ್ದಾವ ಈಗ.
ಇಷ್ಟ ಹೋಗ್ಲಿ ಬಿಡ.
ಹ ಅವ ಎಮ್ಮಿ ಮಾತಾಡ್ತೀನಿ, ಕೋನ ಮಾತಾಡ್ತೀನಿ ನನಗೆ ಬೇಕಾಗಿಲ್ಲ.
ಏನು ಏನು
ಒಟ್ಟಿನ ಮೇಲೆ ನಿನ್ನ ಮಾತು ತಿಳಿವಲ್ಲೋ, ನಿನ್ನ ಮಾ
ಏನು ನನ್ನ ಮಾತ ನಿನಗೆ ತಿಳಿವಲು?
ನಿನ್ನ ಮಾತು ನನಗೆ ತಿಳಿಬೇಕಾದ್ರೆ ನಾವು ಯಾವ ಪ್ರಕಾರ ಕೇಳಬೇಕು?
ಆದರೆ ಹೇಳಬೇಕು.
ಹೇಗೆ ಕೇಳಿದ್ರೆ ಅರ್ಥ ಆಗ್ತದ?
ನನ್ನ ಮಾತು ಬಂದ ನಾನು ಹೆಂಗ್ ಹೇಳ್ಬೇಕು?
ಹಾ ತಿಳಿತದ ಹೇಳಿಲ್ಲ.
ಹೆಂಗ್ ಹೇಳಿದ್ರೆ ನಿನಗೆ ತಿಳಿತಾವ? ಹೇಳ್ತಾರ. ಹಸನಾಗೆ ಕೇಳವ್ವ ಕುಸಿಲಾದ ಯಾಣವ,
ಕುಶಲದ ಎನ್ನವಾನೆ,
ಹಸನಾಗೆ ಕೇಳವ್ವ ಕುಸಿಲಾದ ಯಾಣವಾಣಿ,
ಕುಶಲದ ಎನ್ನವಾನೆ,
ಕುಸಿಲಾದ ಯಾಣವಾಣಿ,
ಕುಶಲದ ಎನ್ನವಾನೆ,
ಕುಸಿಲಾದ ಯಾಣವಾಣಿ,
ಕುಶಲದ ಎನ್ನವಾನೆ, ಕುಶಲ ಎನ್ನವಾನೆ.
ಕುಸಿಯಲ್ಲ ಎನ ಮಾತ.
ಕುಶಲ
ಹಾ
ಕುಸಿಯಲ್ಲ ಎನ ಮಾತ
ರುಚಿಯೆಲ್ಲ ಎಡಮಾತ, ರುಚಿಯೆಲ್ಲ ಎಡಮಾತ.
ಎನ ಮಾತ ಕುಸಿಯಲ್ಲ ಎನ ಮಾತ ಹಸಗುಸಿ ನಾನು ವಾಸನಾಗಿ ಕೇಳ.
ಆ ಓ ತಾಯ
ಏನಮ್ಮ ನನ್ನ ಮಾತು ನಿನಗ ತಿಳಿಯಬೇಕಾದ್ರೆ ಒಳ್ಳೆ ಸ್ವಚ್ಛ ಮನಸ್ಸಿಂದ ಕೇಳಿದ್ರೆ ನನ್ನ ಮಾತನ್ನ ತಿಳಿತಾವ.
ತಿಳಿಯಬೇಕಾದ್ರೆ ಗಂಟಲ್ದಾಗ ಉಸುಕಾಗಿ ತಿಕ್ಕೊಂತೀಯ ನನಗ?
ಹಾಗೇನಲ್ಲ, ಒಳ್ಳೆ ಭಕ್ತಿಯಿಂದ ಕೇಳಬೇಕು.
ಹ
ಏನು
ಭಕ್ತಿ ಅಂದ್ರೆ ಏನು? ಭಕ್ತಿ ಯಾವ್ರಾಗಿರ್ತದ, ಎಷ್ಟುದ್ದಿರ್ತದ, ಯಾವ ಕಲರ್ದಿರ್ತದ,
ಹ್ಮ್ ಹ್ಮ್ ಭಕ್ತಿ
ಎಂತ ಅಂಗಡಿಯಾಗ ಇರ್ತೈತಿ
ಯಾರ ಅಂಗಡಿಯಾಗ ಸಿಗ್ತತಿ?
ಭಕ್ತಿ ಅಂದ್ರೆ ಏನು?
ಭಕ್ತಿ
ಭಕ್ತಿ
ಭಕ್ತಿಯ ಅದೆಂತದು?
ಭಕ್ತಿ ಭಕ್ತಿ ಅದ ಅದ ನೀ ಅಂದದ್ದ ಅದ ಭಕ್ತಿ.
ನಾನಂತೂ ಭಕ್ತಿ.
ಭಕ್ತಿ ನೋಡ್, ನಾವ್ ನಮ್ಮ ಬಾಯಾಗ ಸಿಕ್ಕ ಭಕ್ತಿ ಆಗೈತಿ.
ಹ್ಞೂ, ಮತ್ತ ಏನ್ ಮಾಡ್ತಿ?
ಹೆಂಗ ಆಕತ್ತ?
ಹಂಗ ಆಕತ್ತಲ್ಲ, ಏನ್ ಹೇಳಕ್ ಬರಂಗಿಲ್ಲ ಬಿಡು.
ಹಂಗೂ ಆಕತ್ತ, ಹಿಂಗೂ ಆಕತ್ತ. ಏ ಬಂದಂಗ ಹೋದ್ರು ಬಂದಂಗಿಲ್ಲ.
ಭಕ್ತಿ ಅಂದ್ರೆ ಏನು?
ಹಾ ಅದು ಅಲ್ಲ,
ಅಂಗಡಿ ರೇಟ್ ಮಾರುವಂತದ್ದಲ್ಲ, ತಕ್ಕ ರೇಟ್ ತೂಗುವಂತದ್ದು ಅಲ್ಲ, ಸಣ್ಣದಲ್ಲ ದೊಡ್ಡದಲ್ಲ, ಕರಿದಲ್ಲ ಬಿಳಿದಲ್ಲ, ಕೆಂಪು ಅಲ್ಲ ಹಸಿರು ಅಲ್ಲ.
ತೂಗುವುದಲ್ಲ, ಸಣ್ಣದಲ್ಲ ದೊಡ್ಡದಲ್ಲ. ಹೌದು. ಹಾ ಹೋರಿ
ದೋತೆ, ಈ ಚಲಿಸುವ ಪ್ರಪಂಚವೆಲ್ಲ ಇದು ನಮ್ಮಿಂದ ನಡೆಯುವುದಿಲ್ಲ, ಆ ಪರಮಾತ್ಮನಿಂದಲೇ ನಡೆಯುವುದೆಂದು ನಂಬಿಕೆ ಇಡುವುದೇ ಒಂದು ಭಕ್ತಿ.
ಪ್ರಪಂಚವೆಲ್ಲ ನಡೆಯುವುದಿಲ್ಲ. ಹಾ ಇದ ಒಂದನ.
ಭಕ್ತಿ ಒಂದೇನ ಒಂದೇ ಯಾಕೆ ನವವಿಧ ಭಕ್ತಿಗಳಂಟು, ಒಂಬತ್ತರ ಭಕ್ತಿ ಅವ.
ಹ ಮತ್ತೆಷ್ಟ ನವವಿಧ ಅಂದ್ರೆ ಅವ್ಯಾವ?
ಯಾಕ
ಅಲ್ಲಿ ಏನೋ ಏನ್ ಹೇಳ್ತಿದ್ರು, ಒಂದ್ ಎರಡು ಮೂರು ಹೇಳ್ತಾರ.
ಎರಡು ಮೂರು ಅಟ್ಟ ಸಾಕ.
ಬರ್ತಿದ್ದು ಅಂದ್ರೆ ಹೇಳ್ಬೇಕು.
ಹೇಳು
ಒಟ್ಟು ಹೇಳಿಲ್ಲ, ಒಟ್ಟು ಹೇಳಿಲ್ಲ. ಒಂಬತ್ತು ಹೇಳ್ತಲ್ಲ, ಹೇಳ್ತಲ್ಲ.
ಬಂದ್ರೆ ಹೇಳ್ತಾಳು.
ಒಂಬತ್ತು ಭಕ್ತಿಗಳಂದ್ರೆ ಯಾವ?
ಹೇಳ ಹೇಳ.
ಯಾವ್ಯಾವು?
ಶ್ರವಣ, ಕೀರ್ತನ, ಸ್ಮರಣ, ಪಾದಸೇವನ, ಅರ್ಚನ, ವಂದನ, ದಾಸ್ಯಂ, ಸಖ್ಯಂ, ಆತ್ಮನಿವೇದನ.
ಶ್ರವಣ, ಕೀರ್ತನ, ಸ್ಮರಣ, ಪಾದ ಸೇವನ, ಅರ್ಚನ, ವಂದನ, ದಾಸ್ಯ, ಸಖ್ಯ, ಹೀಗೆ
ಒಂಬತ್ತರ ಭಕ್ತಿಯವ.
ಕೊರಂಜಿ ಶಾಣಕ್ಕಿದ್ದಂಗ ಆಯ್ತ.
ಹ್ಮ್ ಹೌದು.
ಈ ಒಂಬತ್ತರ ಭಕ್ತಿ ಅದ ಅಂತೇಳಿ ಹಂಗ ಉಳ್ದಾವ. ಇವನ್ ಯಾರ ಒಬ್ಬೊಬ್ರು ಮಹಾತ್ಮರು ಮಾಡಿ ನಮ್ಮ ಮುಕ್ತಿ ಒಂದ್ಯಾರು?
ಹಾ ಹಾ ಒಂದೊಂದು ಭಕ್ತಿ ಮಾಡಿ ಒಬ್ಬೊಬ್ಬರು ಮುಕ್ತಿ ಹೊಂದಿದ್ದಾರೆ.
ಯಾರು ಯಾರು ಯಾವ ಯಾವ ಭಕ್ತಿ ಮಾಡಿ ಮುಕ್ತಿ ಹೊಂದಿದ್ರು ಅವರವರ ಹೆಸರೇನು?
ಯಾರು ಯಾರು ಯಾವ ಭಕ್ತಿ ಮಾಡಿ ಮುಕ್ತಿ ಹೊಂದಿದ್ರು ಅವರವರ ಹೆಸರೇನು?
ಅವರವರ ಹೆಸರೇನು? ಹ
ಶ್ರವಣ ಭಕ್ತಿಯಿಂದ ಪರೀಕ್ಷಿತ್ ರಾಜ ಮುಕ್ತನಾದ, ಕೀರ್ತನ ಭಕ್ತಿಯಿಂದ ನಾರದರು, ಸ್ಮರಣ ಭಕ್ತಿಯಿಂದ ಪ್ರಹ್ಲಾದ, ಪಾದ ಸೇವನ ಭಕ್ತಿಯಿಂದ ಲಕ್ಷ್ಮಿ, ಅರ್ಚನ ಭಕ್ತಿಯಿಂದ ಪೃಥುರಾಯ, ವಂದನ ಭಕ್ತಿಯಿಂದ ಅಕ್ರೂರ, ದಾಸ್ಯ ಭಕ್ತಿಯಿಂದ ಮಾರುತಿ, ಸಖ್ಯ ಭಕ್ತಿಯಿಂದ ಅರ್ಜುನ, ಆತ್ಮನಿವೇದನ ಭಕ್ತಿ ಮಾಡಿ ಬಲಿಚಕ್ರವರ್ತಿ ಮುಕ್ತನಾದ ಅಂತ ಹೇಳಿದೆ.
ಪರೀಕ್ಷಿತ ರಾಜ, ನಾರದರು, ಪ್ರಹ್ಲಾದ, ಲಕ್ಷ್ಮಿ, ಪೃಥ್ರಾಯ, ಅಕ್ರೂರ, ಮಾರುತಿ, ಅರ್ಜುನ. ಹಾ ಅಮ್ಮ
ಅವರಲ್ಲಿ ಅಂತ ಶಕ್ತಿ ಇತ್ತು, ಅವ್ರು ಭಕ್ತಿನೂ ಮಾಡಿದ್ರು, ಕೊನೆಗೆ ಮುಕ್ತಿನೂ ಹೊಂದಿದ್ರು.
ಇತ್ತು. ಖರೆ.
ನನ್ನ ಕಡೆ ಸ್ವಲ್ಪ ಪಕ್ಕ ನೋಡ್ನಿ, ಇಲ್ಲ ನನ್ನಲ್ಲಿ ಭಕ್ತಿನೂ ಇಲ್ಲ.
ಯಾಕ? ಇಲ್ಲ,
ಏನಾದ್ರು ಗುದ್ದಾಡಿ ಮಾಡ್ಬೇಕಂದ್ರೆ ಶಕ್ತಿನೂ ಕಡಿಮೆ ಆಗತೈತಿ.
ಶಕ್ತಿನೂ ಇಲ್ಲ.
ಅದಕ್ಕ ಮುಕ್ತಿ ಆಗ್ಬೇಕಲ್ಲ.
ಹ್ಮ್
ಆಸೆ ಬಾಳ ಆಗೈತಿ.
ನೋಡೋದು ಚಂಡಾಳಿನ, ಹಳೆ ಚಂಡಾಳಿನ, ಎರಡು ಚಂಡಾಳಿನ
ಇದು ಚಂಡಾಳೆ, ಈ ಚಂಡಾಳೆ,
ಹಾ
ಆಸೆಗೆ ಮಿತಿನೇ ಇಲ್ಲ. ಅದು ಕೊಟ್ಟ
ಒಂದು ಕಣ್ಣಿ ಚಂಡಾಳೆ ಅಂತೇಳಿ
ಎರಡಕ್ಕೂ ಆಸೆ ಐತಿಲ್ಲ, ಮತ್ ಎರಡು ಚಂಡಾಳಿನ ಹೌದಲ್ಲ.
ಆಸೆ ಐತಿ. ಭಕ್ತಿ ಸಣ್ಣದಿರ್ಬೇಕು, ಮುಕ್ತಿ ದ್ವಾರದಾಗಿರ್ಬೇಕು.
ಹಾ,
ಹಾ ಹಾ ಹಂಗಾಯ್ತು.
ಹಂಗೈತಿ ನೋಡಮ್ಮ.
ನಿಮ್ಮ ಮಾತಿನ ಅರ್ಥ ಹೆಂಗ ಗೊತ್ತ?
ಹೆಂಗ?
ಹಾ ಹಂಗಾಯ್ತು.
ಹೇಗೆ
ದುಡುಕಿ ಆದ್ರೂ ಏಟೇಟು ಆಗಬಾರ್ದು,
ಹ
ಆಗ್ಬಾರ್ದು,
ಶ್ರಮ ಆಗಬಾರ್ದು,
ಹ
ಫಲ ಫಲ ಬರ್ಬೇಕು.
ಹೌದಲ್ಲ?
ಹಾ ಫಲ.
ಪಗಾರ ಪೂರ್ತಿ
ಪಗಾರ ಬಾಳ ಬರ್ಬೇಕು.
ಹಾ
ಕೈ ಕೆಸರಾದ್ರೆ ಬಾಯಿ ಮೊಸರು, ದುಡ್ದಷ್ಟು ಪಗಾರ ಕೊಡ್ತಾನ ಭಗವಂತ.
ಅಲ್ಲವ, ಎಂತಕ್ ಚಾಲು ಮಾಡಿ ಅರ್ಯಾಕತ್ತಿ ಐದಾ ತಿನ್ನ ಬಿಡುವ ಅಲ್ಲಿ, ಮತ್ತೆ ನೀ ಈಟ
ಹಾ,
ಮತ್ತೆ ದುಡಿಕತಾರೆ ಏನಿರ್ತಾರೆ ಇದಕ್ಕೆ?
ಕೆಲಸ ಇದು.
ಇಲ್ಲ.
ಹಾ ಅವ ಇದಕ್ಕೆ ನನಗೆ ನೀಗುವಂತದ್ದು ಭಕ್ತಿ
ಇದು ಬ ಏ ಭಕ್ತಿನಲ್ಲೇ
ಈ ಒಂಬತ್ತು ಭಕ್ತಿಗಳಲ್ಲಿ
ಸಾಣದಿರ್ಬೇಕು,
ಭಕ್ತಿಯರ ಸಾಣದಿರ್ಬೇಕು, ಆದ್ರಿಂದ ಮುಕ್ತಿಯಾರ ಆಗಿರ್ಬೇಕು.
ಅದು ನನ್ನ ನೀಗಿರ್ಬೇಕು, ದ್ವಾರದಾಗಿರ್ಬೇಕು.
ಓಹೋ, ಒಂಬತ್ತು ಭಕ್ತಿಗಳಲ್ಲಿ ಶ್ರವಣ ಭಕ್ತಿನ ಶ್ರೇಷ್ಠವಾದದ್ದು.
ಹೌದು, ಶ್ರಾವಣದಾಗ ಸ್ವಾಮಿಗಳು ಕರ್ಕೊಂಬಂದು ಹುಗ್ಗಿ ಉಣ್ಸೋದು ಬಿಟ್ಟೇ ಇಲ್ಲ ಅದನ್ನ.
ಮಾಡ್ತೀಲೋ? ಹೆಂಗ್ ಮಾಡ್ತಿ?
ಅಗ್ದಿ ಸ್ವಾಮಿಗಳು ಪಟಾಂತ ಆಗಿಬಿಟ್ಟಾರ ಈಗ ನನಗ.
ಹೌದನ?
ಹೋಗುದು, ನಮಸ್ಕಾರ ಮಾಡುದು, ಕರ್ಕೊಂಬರುದು,
ಬಬಲಾದಿ ಸನ ಇರ್ಬೇಕು ಅವ್ರು.
ಪಾದ ತೊಳೆದು
ಬಬಲೇಶ್ವರ
ಈ ಬಟ್ಟಿ ಹಚ್ಚೋದು
ಬಬಲೇಶ್ವರ ಸ್ವಾಮಿಗಳು ದೋಸ್ತಿ ಮಾಡಿ
ಇವತ್ತು ನಮಸ್ಕಾರ
ಸಂಗಾಪುರ,
ಸಂಗಾಪುರಕ್ಕೆ ಅದಕ್ಕ ಬಬಲೇಶ್ವರ ಸನೆ ಆಕತಿ.
ಹಾ ಪಾದ ತೊಳೆದು ವಿಭೂತಿ ಕುಂಕುಮ ಹಚ್ಚೋದು, ಕರ್ಕೊಂಡ್ ಬರುದು, ಹುಗ್ಗಿ ಉಣಸೋದು, ದಕ್ಷಿಣ ಕೊಡೋದು.
ಸಂಗಾಪುರ ಹಾ ಹಾ ದಕ್ಷಿಣ ಕೊಡ್ತಿಲ್ಲ ಅಂತನ
ಒಂದ್ ರೂಪಾಯಿ ಎರಡು ರೂಪಾಯಿ ಕೊಟ್ಟು ಕಳ್ಸಿ.
ಇಲ್ಲ, ದಕ್ಷಿಣ ಕೊಡ್ತೇನೆ
ದರ್ಶನ ಕೊಡೋದಿಲ್ಲ.
ಹೆಂಗ್ ಕೊಡ್ತಿ
ಖರೆ. ಫಸ್ಟ್ ನಮ್ಮ ಮನೆಗೆ ಬಂದ್ರೆ ದಕ್ಷಿಣ,
ಮತ್ತೆ?
ಯಾರ್ದಾರ ಮನೆಗೆ ಹೋಗಿ ಬಂದಿದ್ರತಿ ಅವರು ನನಗೆ ಕೊಟ್ಟಿರ್ತಾರ.
ಹಾ ಹಾ,
ಶ್ರಾವಣ
ಹಾ
ಅದ್ರ
ಶ್ರಾವಣದಾಗ ಸ್ವಾಮಿಗಳನ್ನ ಕರ್ಕೊಂಡ್ ಬಂದು ಇಷ್ಟೆಲ್ಲ ಮಾಡ್ತೀವಿ.
ಇಷ್ಟೆಲ್ಲ ಕೆಲಸ ನೀನು ಹೇಳುದು.
ನೀನು ಮಾಡೋದು ಶ್ರಾವಣ, ನಾನು ಹೇಳುವುದು ಶ್ರವಣ.
ಶ್ರವಣ ಅಂದ್ರ ಏನು?
ಶ್ರವಣ ಅಂದರೇನು? ಎಲ್ಲಿ ಪರಮಾತ್ಮನ ಭಜನೆ, ನಾಮಸ್ಮರಣೆ, ಕೀರ್ತನ, ಇಂತಹ ಸತ್ಕಾರ್ಯಗಳು ಎಲ್ಲಿ ನಡೆದಿರ್ತಾವೋ ಅಲ್ಲಿ ಹೀಗೆ ಎಲ್ಲರೂ ಒಂದೇ ಮನಸ್ಸಿನಿಂದ ಕುಳಿತು ಕೇಳುವುದಕ್ಕೆ ಶ್ರವಣ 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 ಭಕ್ತಿ ಅಂತ.
ಭಜನೆ, ನಾಮಸ್ಮರಣೆ, ಕೀರ್ತನ ಎಲ್ಲಿ ನಡೀತಾವ ಕೇಳುವುದಕ್ಕೆ. ಅವ ಇವರೆಲ್ಲರೂ ಒಂದು ಮೂರು ಸಂಜೆಲೆ ಕೂಡ ಕಬಡ್ಡಿನೂ ಇದ್ರು, ಅವರು ಕಬಡ್ಡಿ ಆಡಿ ಹೋಗ್ಯಾರ.
ಹ್ಮ್ ಕೂಡ್ಯಾರ, ಹೋಗ್ಯಾರ.
ಖರೆ ಇವ್ರು ಕುಂತವ್ರು ಯಾರು ಎದ್ದೋಗಿಲ್ಲ, ದಾಂಧಲೆ ಮಾಡಿಲ್ಲ.
ಇಲ್ಲ ಇಲ್ಲ, ಏನಿಲ್ಲ,
ಇವರೆಲ್ಲರೂ ಒಂದೇ ಮನಸ್ಸಿನಿಂದ ಕುಳಿತು ಕೇಳಿಕತ್ತಾರ.
ಕೇಳಿಕತ್ಯಾರ.
ನೀ ಹೇಳೋ ಮಾತಿನ ಮೇಲೆ ಇವ್ರಿಗೂ ಮುಕ್ತಿ ಆಗ್ತದ ಅಂದಂಗ ಆತಲ್ಲ.
ಏ ಹಾಗೆ ಆಗ್ತದೆ.
ಆಗ್ಲಿ ಆಗ್ಲಿ, ಅವ್ರವ್ರ ಮನಸ್ಸಿನ ಇಚ್ಛಾ ಪೂರ್ತಿ ಆಗಿ ಜೇರವರಿಗೆ ಮುಕ್ತಿ ಆದಂತ ಕರೆ ಆತಂದ್ರ ಮುಂದಿನ ವರ್ಷ
ಹಾ ಹಾ ಆದರೆ
ಇದ ಜಾತ್ರೆ ಕರೆಸಿ
ಹೊಸಪ್ಪಯ್ಯ ದಿಗಂಬರೇಶ್ವರ ಜಾತ್ರೆಗೆ ಕರೆಸಿ
ದಿಗಂಬರಿ ಮಾತ್ ಮೂರ್ಲೆ ಕಾಲ್ ಮುನಿ ಪೂಜಾಕಿ ದೋಸ್ತರ ಪಚಾಕಿ ಪಚಾಕಿ ದೋಸ್ತರ ಹರುವ ಹಾವಿನ ಗಂಡ, ಉರುವ ಕಿಚ್ಚಿನ ಗಂಡ, ಕೊಲ್ಲಾಪುರ ಮಾಯಿ ಗಂಡ, ಮೂರ್ಲ ಕಾಲ್ ಮುನಿ ಪಚಾಕಿ ದೋಸ್ತರ.
ಇವತ್ತೊಂದಿನ ಇದನ್ನ ಕೇಳಿದಿ, ಇನ್ನು ಸಾ ಶಿವರಾತ್ರಿಗೆ ನಡಿ, ಅಲ್ಲಿ ಇದ
ಹಾ ನಾಳೆ ಬೇರೆ ಮಾತ್. ಹಾ ನಾಳೆ
ನಮ್
ಬರ್ತತ.
ಹಾ
ಬಬಲಾದಿ
ಬದಲಾಗಿ
ಹೌದಾ?
ಅರೆ ಹಾವಿನ ಗಂಡ, ಉರಿಯೋ ಕಿಚ್ಚಿನ ಗಂಡ, ಮೂರ್ ಲೋಕದ ಗಂಡ, ಮೂರ್ ಲೋಕ ಮುಂಡಿ ಪಿಚಾಕಿ ದೋಸ್ತರ
ಹಾ ಹಾ ಹಾ
ಓ
ದಿನ್.
ಪಚಾಕಿ ತರ ಹೋಗಿ.
ಮತ್ತ ಅಲ್ಲಿ ಒಮ್ಮೆ ನೀನ್ ಕರ್ಕೊಂಡು ಹೋಗಿ ಸನ್ಮಾನ ಮಾಡಿಸ್ತಾನ, ಮತ್ ಇಲ್ಲಿ ಮಾಡಿಸ್ತಾನ.
ಹಾ ಹಾ ಮಾಡ್ ಹೌದು.
ಖರೆ ಶಾಣ್ಯಾಕಿದ್ದಂಗ ಆಯ್ತು. ನೀ ಇರ್ಲಿ, ನನಗೇನ್ ಸಂಶಯ, ನೀ ಶಾಣ್ಯಾಕಿದಿ ಖರೆ, ನನಗೆ ಇನ್ನೊಂದು ಮಜಾ ಅನ್ಸಾಕತ್ತೈತಿ.
ಏನು? ಹಾ. ಏನು?
ನೀನ್ ಶಾಣೆತನ ನನಗ್ ತಿಳ್ಕೊಳ್ಳೋದಾಗವಲ್ತ,
ಮತ್ತೆ ಹೆಂಗಾರ ತಿಳ್ಕೊಳಕಿ?
ತಿಳ್ಕೊಬೇಕತ್ತನ ಖರೆ, ಗೊತ್ತಾಗವಲ್ತ.
ಒಟ್ಟು ಏನಾರ ಮಾಡ್ಬೇಕತಿ ಅನ್ನಾರ ಹೇಳು.
ಅಲ್ಲ ಬ್ರದರ್ ಬರ್ತೀಯ?
ಯಾರವರು?
ನನ್ನ ಬಾಯಲ್ಲಿ ಕೇಳ್ಕೊಂಡ್ ಅಲ್ಲೇನ್ ಮಾಡಕ್ಕಿದಿ?
ಅಲ್ಲೇ ಇದ ನೀ ತಿಳ್ಕೊಳ್ಳೋದ.
ಅಯ್ಯೋ ನನ್ನ ಇಲ್ಲ ಬಾಳ ಅದಾವ, ಏನ್ ಮಾಡುದ?
ಹಾ ಹಾ
ಟೈಮ್ ಗೇಮ್ ಸಿಕ್ಕಿತ್ತಂದ್ರ ವಿಚಾರ ಮಾಡ್ತಿದ್ವಿ ಬಾಳ.
ಟೈಮ್ ಹೋಗೈತಿ.
ಹಾ ಕರೆ.
ಖರೆ ಈಗ ಸದ್ಯ ಅಲ್ಲೊಬ್ರು ಇದಾರ, ಬರ್ತೀಯ?
ಸದ್ಯ ಯಾರವರು?
ನನ್ನ ಬಾಯಲ್ಲಿ ಕೇಳ್ಕೊಂಡು ಅಲ್ಲೇನ್ ಮಾಡಕ್ಕಿದಿ?
ಮತ್ತೇನು?
ನಾನು ನಿನ್ನ ಯಾರ ಹತ್ರ ಕರ್ಕೊಂಡು ಹೋಗ್ತಾನೋ ಅವರು ಯಾರು, ಆಕೆ ಪತಿ ಯಾರು, ಇಷ್ಟೆಲ್ಲ ನಿಂತಲ್ಲಿ ಹೇಳಿದಿ ಅವ ಶಾಣೆ ಕೊರಂಜ ಅಂತ ನಂಬ್ತಾನ.
ಕರ್ಕೊಂಡು ಹೋಗ್ತಿ? ಯಾರು? ಯಾರು? ಮತ್ ನಾ ಇಲ್ಲಿವರೆಗೆ ಹೇಳಿದ್ದು?
ಎಲ್ಲ
ಆ
ಹೌದು,
ಇಲ್ಲಿವರೆಗೆ ಹೇಳಿದ್ದೆಲ್ಲ ಸುಳ್ಳ.
ಸುಮ್ ಮಂದಿ ಬಾಯಲ್ಲಿ ಕೇಳ್ಕೊತ ಬಂದವ ತಿಳ್ಕೊತಾನ.
ಸುಳ್ಳೆ
ನೀ ಕೇಳಿದ್ದು ನಾ ಹೇಳಿದ್ರ
ಎಲ್ಲಿವರೆಗೆ ಹೇಳಿದ್ದೆಲ್ಲ ಕರೆ ಹೇಳ.
ಹೇಳ್ತಾನ.
ನಾ ಸುಳ್ಳೆ.
ಹ್ಮ್
ಇದು ಸುಳ್ಳೇ, ಇದು ಕರೆ. ಮಾಸ್ತರಿ
ಹಚ್ಚ ಹಚ್ಚ ಹಾ ಚಾಲೆ
ಯಾರು ವರ್ಷ ಎಲ್ಲಿ ಮಾನ್ಯತಾ ಸ್ಥಳದಲ್ಲಿ ಎಲ್ಲಿ ಹೋಗಿ? ಅವ ಬಂದಿಲ್ಲ ಇವತ್ತು, ಯಾಕೋ ಸುಧಾಮ್ ಬರ್ತಿದ್ದ ಅವ.
ಯಾಕ?
ಅವ ಕಾಯಂ ಬಂದದಾನ ಇಲ್ಲಿಗೆ. ನಾ ಯಾವಾಗ ಬಬಲೇಶ್ವರಕ್ಕೆ ಬಂದ ನೋಡ, ಅವ ಬಂದದಾನ.
ಹೌದನ? ಸನ್ನೆ ಆಕೈತಿ ಹೌದು.
ಇಲ್ಲೇ ಬಾಳ ಎಟ್ರಿ ಹತ್ತು ಕಿಲೋಮೀಟರ್.
ಇಲ್ಲೇ ಮುಂದಿನ ಹತ್ತು ಕಿಲೋಮೀಟರ್ ಹತ್ತು ಕಾಕನ್ಕಿ
ಯಾರ್ರಿ ಅವ?
ಹಾ
ಯಾರು ಪರ್ಶಾನ್ ಯಾರು ಕೇಳ್ಯಾರ?
ನೋಡ್ರಿ ನಮ್ಮ ಧಾರವಾಡದ ಹುಡುಗ ಪರಸ.
ಸಾರವಾಡ ಪರ್ಸ ಸಾರವಾಡ ಪರ್ಸರ
ಪರ್ಸು ಒಂಬತ್ತು ಕಿಲೋಮೀಟರ್.
ಹಾ ಒಂಬತ್ ಒಂದ್ ಏನಲ್ಲ ಪರಶ
ಅವನ್ ಯಾರು ಕೇಳ್ಯಾರ? ಅಲ್ಲ ಕೇಳಿಲ್ಲ. ಏ ಏನ್ ಬೇಡ.
ಅವ ಇವತ್ತ ಬಂದಿಲ್ಲ, ದಿನ ಬರ್ತಿದ್ದ.
ಇನ್ನು ಬಂದ್
ದೊರಶಾನಿ ಹೆಸರ ಏನು ಹೇಳಲಿ ನಾನು?
ಇದ್ದ ಕರೆ ನೀನು
ದೊರೆಯಾದವನೇ ದ್ವಾರಾವತಿಯ ಪುರದ ರಸ,
ಪುರದರಸ
ಯದುವೀರ ಶ್ರೀಕೃಷ್ಣನ ಅರ್ಧಾಂಗಿ ಸತ್ಯಭಾಮೆ ಹವದೇನ.
ಅರ್ಧಾಂಗೆ
ಆ
ಹತ್ತಲಪ್ಪ ಅವನಾರ.
ಬರ್ಲಿ
ಹಾ
ದ್ವಾರಾವತಿ ನಗರಕ್ಕೆ ಅಧಿಪತಿ ಆದವ್ರು ಯಾರು?
ಯಾರು?
ಶ್ರೀಕೃಷ್ಣ ಪರಮಾತ್ಮನು.
ಹೌದು.
ಆತನ ಹೆಂಡತಿ ಯಾರು?
ಯಾರು?
ಸತ್ಯಭಾಮ.
ಹೌದು ಹೌದು,
ನೋಡೋಣ ಹೆಂಗ ಹೇಳಿ, ನೋಡೋಣ ಇಲ್ಲ ನಿತ್ತಲೆ ಹೆಂಗ ಹೇಳಿ ಎಲ್ಲ ಕರೆ ಹೆಂಗ ಸುಳುತ್ತಿ?
ನೀ ಹೇಳಿದಲ್ಲ ಕರೆ, ನೀ ಹೇಳೋದ್ ಸುಳ್ಳಿದು. ನಿಮ್ಮದವ್ರ ಕೊರೆಯವ್ರ ಕುಲ. ಈ ಮನೆಗೆ ನೀಡಿಸ್ಕೊಳಕ್ ಹೋಗೋದು ಮುಂದಿನ ಮನೆಯವ್ರ ಹೆಸರು ಕೇಳೋದು, ಅಲ್ಲಿ ಹೋಗೋದು ಅವ್ರ ಹೆಸರು ಕೇಳೋದು, ಹೇಳ್ಕೊತ ಹೇಳ್ಕೊತ ಹೊಟ್ಟೆ ಪೂಜೆ ಮಾಡ್ಕೊತ ಹೊಂಟೇಳ ಹೋಗ್ಬಿಡು.
ತಪ್ಪೇನು? ಹ್ಮ್ ಹೌದಾ? ಏ ಏಣಿದರ ಬಾಯಿಂದ ಕೇಳಿ ಹೇಳುವಂತ ಕೊರವಂಜಿ ನಾನಲ್ಲ.
ಹಾ ಮತ್ತೆ ನೀವಂತವರು
ನಾವು ಶುದ್ಧ ಪತಿವ್ರತ ಸ್ತ್ರೀಯರು.
ಸುಡು ಇಸ್ತ್ರಿ ಇರ್ಬೇಕು ನೋಡು.
ಮಂಗಳಾರತಿ ಮಾಡ್ತಾರೇನ?
ಪತಿವ್ರತ ಅಂತವ್ರಿಗಿಂತ ಸೀತಾ, ತಾರಾ, ಮಂಡೋದರಿ, ದ್ರೌಪದಿ, ಅಹಲ್ಯ ಮುಸಲ್ಮಾನರೊಳಗಿಬ್ರು ಇದ್ದ ಗುಲ್ಬದಂ ಬೇಗಂ ಜಗುಣಿಸಾದಂತೇಳಿ ಅಂತವ್ರಿಗೆ ಬಹಳ ಪತಿವ್ರತ ಶಿರೋಮಣಿಗಳಂತ.
ಎಂತವ್ರ ಗಣವಿ? ಹಾ, ಅವ್ರು ಯಾರು? ಹಾ, ಅನ್ಬೇಕು.
ಅಲ್ಲ ದಿನ ಒಂದೊಂದು ಊರ್ನಿ ತಿರುಗಿ ಅಲ್ಲೇ ಟಿಲೆ ಉಂಡ ಕಟಬಾಯ್ ತುಂಬ ಮುಸ್ರಿ ಮುನುಗಿಸ್ಕೊಂಡ ಇವಕ್ಕ ನಾನು ಬನ್ನಿ ಇಲ್ಲಿ ಅಳಗಾಡ್ಕೊತ ಬರಾಕೇನ.
ಹೌದು. ಹಾ, ಮೊದಲು ಹೇಳಿದೆಲ್ಲ ಸೀತಾ, ತಾರ, ಅಹಲ್ಯ, ಮಂಡೋದರಿ, ದ್ರೌಪದಿ ಇವರು ನಾವು ಒಂದು, ಅವರು ನೀವು ಒಂದು.
ಹಾ ಹಾ ಮತ್ ಹೆಂಗ ಬರಾರು? ನೀ ಹೇಳಿದ್ದಕ್ಕೆ ಹೊಣಬೇಕನ?
ಹ್ಞೂ ಅನ್ಲಿಕ್ಕೆ ಬೇಕು, ಹ್ಞೂ ಅನ್ನಬೇಕು.
ನೀ ಹೇಳಿದ್ದಕ್ಕೆ ಹೊಣಬೇಕು. ನಾನು ಒಂದ್ ಏನಾರು ಹೇಳಿನಂದ್ರ ಕರೆ ಇದ್ರೆ ಯಾರಾದ್ರೂ ನಂಬಬೇಕು ಬಿಡು.
ಕರೆ ಇದ್ರ ನಂಬ್ತನು, ಮತ್ ಕರೆ ಇದ್ರ ಅಟ್ಟ ನಂಬೋದು.
ಹಾ, ಇನ್ನೇ ನಾ ಏನಂತನು, ನಮ್ಮ ಊರಾಗ ದೊಡ್ಡ ಗೌಡ್ರ ಅಂದ್ರ ನಾವ ನೋಡು.
ಹ್ಮ್, ಏನು ಇದಕ್ಕೆ ಯಾರು ನಂಬ್ತಾರೋ?
ಮತ್ ನಿಂದಕ್ಕೆ ಯಾಕೆ ನಂಬ್ತಾರ?
ಯಾಕ
ಹ್ಮ್
ಹಾ, ನಿನ್ ನಿಂದಕ್ಕೆ ಯಾರು ನಂಬಕ?
ಹ್ಮ್ ನಿಮ್ಗೇನಾಗೈತೆ? ನಂಬಬೇಕ.
ಹಾ, ಅಲ್ಲ, ನಾವು ಗೌಡ್ರ ಅನ್ಸ್ಕೋಬೇಕಾದ್ರ
ನಮಗೂ ನಂಬಬೇಕ.
ಆದ್ರೆ ಹೌದಲ್ಲ, ಕರೆ ಇದಾರೆ.
ಊರಾಗ ದೊಡ್ಡ ಮನೆಯವ್ರು ಇರ್ಬೇಕು, ಗೌಡ್ಕಿ ದರ್ಬಾರ್ ನಂದಿರ್ಬೇಕು, ಹಾ, ಮತ್ತೆ ಕಂಚಿನ ಸನಂದರ್ ಇರ್ಬೇಕು.
ಹೌದು
ಇವ್ರು ಯಾರ ಬಗ್ಗೆ ಅಂದ್ರೆ ನಮ್ಮೂರ್ ಗೌಡ್ರ ಬಗ್ಗೆ ಅಂತೇಳಿ ಆಯ್ತು.
ಹೌದು ಹೌದು, ಹೇಳಿಕೆ. ಹ್ಮ್,
ಖರೆ ನೀ ಅಷ್ಟೆಲ್ಲ ಶಾಣೆ ಕಲಿ ಗುರ್ತಾಯ್ತು.
ಮತ್ತ
ನೀನು ಪತಿವ್ರತ ಸ್ತ್ರೀ ಇದ್ದಿದ್ದು ಖರೆ.
ಹೌದು, ಮತ್ತ ಹಾ ಹೋಗೋಣ.
ಖರೆ ನಮ್ಮ ದರ್ಶನ ಅಂದೆಲ್ಲ ಅಲ್ಲಿ ಹೋಗ್ಬಿಡೋಣ. ಅಲ್ಲಿ ಕೇಳು ಹೇಳು ಬಾಳದವ ಹಂಗ ಇದ್ರ ಈ ಕಾರಣದಿಂದ
ಹೆಂಗ ಹೋಗುದು? ಕಣ್ಣನ ಜೋಗ ಹಾಡ್ತಾ ಪರಮಾತ್ಮನ ನಾಮಸ್ಮರಣೆ ಮಾಡ್ತಾ ಹೋಗೋಣ. ನಡ್ದ ಬಿಡ.
ಈಗ ಇದ್ರ ಮೇಲೆ ಜೋಗಳ ಪರಮಾತ್ಮನ ನಾಮಸ್ಮರಣೆ ಮಾಡ.
ಹ್ಮ್, ಹಾ, ಆಗ್ಲಿ.
ಯಾರೊಳಗ ಕೂಡಿ ಒಂದಾಗಿರ್ಬೇಕು.
ಏನ್
ಜೋಗಳದೊಳಗನ ನಾಮಸ್ಮರಣೆ ಆಗಿರ್ಬೇಕು, ನಾಮಸ್ಮರಣೆ ಒಳಗ ಜೋಗಳಾಗಿರ್ಬೇಕು, ಎರಡು ಕೂಡಿಸಿ ಒಂದಾಗಿರ್ಬೇಕು.
ಎರಡು ಕೂಡ್ಸಿ ಒಂದೇ
ಕಾಲ್ದಾರಿ ಹಿಡ್ದ ಆಗಿರ್ಬೇಕು.
ನಿನ್ನ ನೋಡಕತ್ತೈತಿ.
ಅದ ಶಾರ್ಟ್ ಕಟ್ ದಾರಿ ಹಿಡ್ದನ ಹೋಗೋಣ. ಈಗ ಒಟ್ಟ ಗುಡ್ಡ ಬೀಳುದ ಬ್ಯಾಡ,
ಅದಕ್ಕತ್ತನ ಎಲ್ಲಿ ಗುಡ್ಡ ಬೀಟಿ ತನಾಗ ತಂಪ್ನ್ಯಾಗ.
ಆಟ ಬೇಡ, ಆಟ ಬೇಡ.
ನಡುವಿನ ದಾರಿನ
ಹಾ
ನಡುವಿನ ಹೋಗ್ಲಿ, ದೌಡ್ ದೌಡ್ ಹೋಗಂಗ ಹೋಗ್ಲಿ, ಆಟ ಬೇಡ.
ಒಟ್ಟ ಸೊನೆ ಆಗೋ ದಾರಿ ಅದರಿ.
ಹಾ, ದೌಡ್ ಹೋಗಂಗ ಹೋಗ್ಲಿ.
ಹೇಳಪ್ಪ ಲಕ್ಕವ ಲಗಮವ
ಮತ್ತೆ ಮಂದಿಗೂ ಖಾಲಿ ಆಗೈತಲ್ಲ.
ಮನಮೋಹನ
ಹಾ
ಮೋಹನ
ಹಾ ಹಾ
ಈಗ ಬಂತ ನೋಡದು.
ಮೋಹನ ಹೆಂಗ್ ಬಂದ ಮೋಹನ
ಹಾ.
ಜೋ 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 ರೇ.
ಮನಮೋಹನ ಮನಮೋಹನ ಮನಾತ ಮನರಂಜನ ಬಾಳ
ಮೋಹನ ಮನಮೋಹನ ಮನಾತ ಮನರಂಜನ ಬಾಳ ಜೋ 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 ರೇ.
ಮನಮೋಹನ ಮನಮೋಹನ ಮನಾತ ಮನರಂಜನ ಬಾಳ
ಕಸ್ತೂರಿ ತಿಲಕವ ಕಾಸ ಪೀತಾಂಬರ ಕಸ್ತೂರಿ ತಿಲಕ,
ಕಸ್ತೂರಿ ತಿಲಕ,
ಕಾಸ ಪೀತಾಂಬರ ಕಸ್ತೂರಿ ತಿಲಕ,
ಕಸ್ತೂರಿ ತಿಲಕ.
ಕಿರೀಟ ಕುಂಡಲ ಧರಣೆ ಹರಣೆ, ಕಿರೀಟ ಕುಂಡಲ ಧರಣೆ ಹರಣೆ, ಮನಾಕ ಮನ ರಂಗನ ಬಾಳ ಜೋ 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 ರೇ.
ಓಹೋ, ಇದೇ ನಮ್ಮ ತಾಯಿಯವ್ರ ಮಂದಿರ.
ಇದೇ ನಿಮ್ಮ ದರ್ಶಾನಿ ಮಂದಿರ.
ಏನ್ ಶಾರ್ಟ್ ಕಟ್ ದಾರಿಲೆ ಬಂದೆ ಒಟ್ಟ ನಾ ದಾರಿ ನಡೆದಂಗ ಅಲ್ಲಿ.
ಎಷ್ಟು ಆನಂದವ, ದಾರಿಂದ ಎರ್ದಂಗಾಗಲಿ.
ಹ್ಞೂ ಬಾ ಹಂಗಾಗಿ ಹೆಂಗ ಇದೇ ಪಾಡ ಮತ್ತ ಅಷ್ಟು ತಾಸು ಕಳ್ಳಪಟ್ಟಿ ದೂರ ದೂರ ಹೋಗ್ಬಾರ್ದು,
ಹೌದಲ್ಲ? ಮತ್ ಇದ ಬಾ, ಒಳಗಿನ ದಾರಿ ಇದೇ ಪಾಡ. ರೋಡ್ ಕೂಡ ಹೋಗೋದಾರ ದೂರ ಆಕತಿ. ಕಂಡಾಪಟ್ಟಿ ಕಲ್ಲ ಮುಳ್ಳ ಗುಡ್ಡ
ಕರಿಂಗ್ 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 ಇರ್ತಾವ. ಈ ದಾರಿಲೆ ಬಂದಿದ್ದೆಲ್ಲ ಚಲೋ ಆತು.
ಮಾಸ್ತರಿಗೆ ಪಾಡಾಗತ್ತಿ.
ಒಳಗ್ ಹೋಗೋಣ ಬಾ ಬಾ ಇಲ್ಲಿ ಬಾರ.
ನಡು ನಡಿ ನಡಿ.
ಇ- ಇದೇ ನಮ್ಮ ತಾಯಿಯವ್ರ ಮಂದಿರ, ಒಳಗ್ ಹೋಗೋಣ ಬಾ ಒಳಗ.
ಎಲ್ಲೇ ಇದೇ ನಿಮ್ಮ ವರ್ಷಾಣಿ ಮಂದಿರ.
ಯಾಕ ಈ ಮೆಟ್ಟಿಗೆ ಏನಾಗತ್ತೆ ನನಗ? ಯಾಕೋ ಬಳತ ಅಲ್ಲೇ ನಿಂದ್ರಾಕತ್ತಿ.
ಬಾಳ ಆನಂದ. ಒಳಗ್ ಬರ್ರ ಇಲ್ವೇ, ಒಳಗ್ ಬರ್ಬರ್ನ.
ಹ ಯಾಕ ನೀವೇನದಿರ್ಲ?
ದೂರ ದಾರಿಯಲ್ಲಿ ನಡೆದು ನಡೆದು ಬಾಳ ಬೇಸರ ಆಗ್ಯದ.
ಹ
ಇಲ್ಲಿ ಬಾಗಿಲಲ್ಲಿ ಕೂಡಿರ್ತಾ ಇದ್ದೀನಿ.
ನೀ ಕುಂದಿರ್ತೀಯ ಕುಂದರ್ಸಿಲ್ಲ?
ನಿಮ್ದು ವರ್ಷಾನಿಗೆ ವರದಿ ಕೊಟ್ಟು ಹೊರಗೆ ಕರ್ಸಕ್ಕೆ ನಾನ ಕೊಂಡಿರ್ತಾನ ಕೊಂಡ್ರ.
ನೀ ಕುಂದಿರ್ತೀಯಲ್ಲ ಕುಂದ್ರ, ಖರೆ ಹೊಲ್ಸಾಟ್ ಮಾಡಬಾರ್ದು.
ಏ ಹೊಲ್ಸಾಟ್ ಏನ್ ಮಾಡುದು?
बैठो इतना बैठो इतना बैठो.
ಅಂದ್ರ ಕಡ್ಡಿ ಕಸರ ಹಿಂಗ್ ಮುರ್ಕೋತ ಕುಂದ್ರದು.
ಏನಿಲ್ಲ.
ಈ ಜಾತಿ ಸೊಂಡಿ ಹಿಚ್ಚುಕೋತೀವ ಅದನ್ನ ಕುಂದ್ರ. ಹಾ ಅಮ್ಮ ದರ್ಶನ ಕೊರೋಂಜಿ ಬಂದಾಳವು.
ಯಾಕೆ ದೂತೆ? ಕೊರಳ ನೀರು ಕಳಿಸು.
ನೀಡಿ ಕಲಿಸುವಂತ ಕೊರಂಜಲ್ಲ, ಆತ್ಮಜ್ಞಾನ ಪರೋಕ್ಷ ಜ್ಞಾನ ಮಹಾಜ್ಞಾನಿ ಕೊರಂಜಿದ್ದ.
ಹಾ, ಎಲ್ಲಿದ್ದಾಳ?
ಇಲ್ಲಿ ಬಾಗಿಲು ಬಂದು ಕೂತಾಳ್ರಿ ಆಕೆ.
ಬಾಗ್ಲ ಅನ್ಬಾರ್ದು, ಮಹಾದ್ವಾರ ಅನ್ಬೇಕು.
ಮತ್ತೇನ್ ಅನ್ನೋದ? ಬಡದಿದ್ರ ದೊಡ್ಡ ಸಾವುಕಾರದಿದ್ರ ಅಲ್ಲೇ ಅದ್ರ ಮುಂದೆ ಕೂತಾಳ.
ಬಾಗ್ಲ ಅನ್ಬೇಕು, ಮಹಾದ್ವಾರ ಅನ್ಬೇಕು. ಅಲ್ಲ, ನಾನೇ ಬರ್ಬೇಕೇನು?
ಯವ್ವ, ಆಕಿನ ಎಲ್ಲಿಂದ ಕರ್ಕೊಂಡ್ ಬಂದ ನಂದಿನಿ?
ಎಲ್ಲಿಂದ ಕರ್ಕೊಂಡ್ ಬಂದಿ?
ಅಲ್ಲಿಂದ ದೂರಿಂದ ಕರ್ಕೊಂಡ್ ಬಂದನು.
ಹಾ,
ನೀವ್ ಒಳಗಿದ್ದ ಹೊರಗೆ ಬರೋದಾಗೋದಿಲ್ಲವ.
ಹಾಗಾದ್ರೆ ಬನ್ನಿ.
ಬಾರಿ ಬಾರಿ.
ದೂರದಿಂದಲೂ ಬಂದೆ ಶೌರ್ಯ ನಾರಿಯಳನು ಕಂಡ.
ಬಂದ
ದೂರದಿಂದಲೂ ಬಂದೆ ಶೌರ್ಯ ನಾರಿಯಳನು ಕಂಡ. ಮೀರಿದ ಪರಿದೋಷ ನಲಿವಲಿದಾಡುತ್ತ, ಮೀರಿದ ಪರಿದೋಷ ನಲಿವಲಿದಾಡುತ್ತ, ನಲಿವಲಿದಾಡುತ್ತ, ನಲಿವಲಿದಾಡುತ್ತ ದೂರದಿಂದಲೂ ಬಂದೆ ಶೌರ್ಯ ನಾರಿಯಳನ್ನು ಕಂಡೆ. ದೂತಿ ಕೊರವಂಜಿ ಎಲ್ಲಿದ್ದಾಳಮ್ಮ?
ಓಯ್, ನೀನ್ ನೋಡಿಲ್ ಬಿಡ. ನೀ ಬಾಗದಾಗ ಕುಳಬಾನ್ ಹೊಟ್ಟಾರ ತಿಳ್ಕೊಂಡಿ.
ಹಾಗೇನಿಲ್ವಾ? ಹಾಗಲ್ಲ, ಕೊರವಂಜಿ ಏನು ಅಂದೆ
ಹ, ನಮಸ್ಕಾರ. ದೊಡ್ಡವ್ರಿಗೆ ಎಷ್ಟೇ ಮರ್ಯಾದೆ ಇರ್ತದ, ಸಣ್ಣವ್ರಿಗೆ ಎಷ್ಟೇ ಮರ್ಯಾದೆ ಇರ್ತದ.
ಇರ್ತದ. ಹಾ,
ಯಾರೋ ಮನೆಗೆ ಬಂದ್ರು ಮಾತಾಡ್ಸೋ ಪದ್ಧತಿ ಕಲ್ಕೋಬೇಕು ತಾಯಿ. ದೊಡ್ಡ ಬಾಯಿಂದ ಸಣ್ಣ ಮಾತುಗಳೇ ಯಾವಾಗ್ಲೂ ಬರಬಾರ್ದು.
ನಾನೇನಮ್ಮ ಕೊರವಂಜಿ ಏನು ಅಂದೆ?
ಏನಂತಿ? ಹ್ಞೂ, ಕೊರೋನಾ ಅಂದ್ರೆ ಅಕಿನ, ದರ್ಶನ ಅಂದ್ರೆ ನೀನ, ದೂತ್ ಅಂದ್ರ ನಾನ.
ಇದು ಯಾರಿಗ್ ಗೊತ್ತಿಲ್ಲ?
ಹೇಳ್ಕೊತ ಹೇಳ್ಕೊತ ಎರಡು ದಿನ ಅಂತ ಬೆನ್ನ ಹತ್ತದು.
ಯಾಕ ಬೆನ್ನ ಯಾಕೆ ಹತ್ಬೇಕು?
ಇಲ್ಲ, ಬೆನ್ನ ಹತ್ತಿದ ತಪ್ಪ ಅಲ್ಲ ಅದ. ಹೇಳ್ಕೊತ ಹೋಗಲ್ಲ, ಹೇಳ್ಕೊತ ಬೆನ್ನ ಹತ್ತದು.
ಹಂಗೆ.
ಹಾಗಲ್ಲಮ್ಮ, ಕೊರೋಜಿ ಅಂದ್ರೆ ಏನು ಅಲ್ಲಿ?
ಹಾ ಹಾ, ಹೌದ.
ಕೊರೋಜಿ ಬಾ ಚಂದಿದ್ದಾಳ ನೋಡ್ದದೆ.
ಆ ಚಂದ ಅದ ಅಂತ ಕರ್ಕೊಂಡ್ ಬಂದನ. ಸೊಂಡರ್ಕ, ಕಣ್ಣರ್ಕ, ಮೂಗರ್ಕ, ಕಿಯಾರ್ಕ, ಇದು ಕರಿ ಕಲರ್ದಿದ್ರು ಹತ್ತಿದ ಬಸ್ ಹತ್ತಿದ್ದಿಲ್ಲ.
ಅಷ್ಟು ಹುಷಾರಿಲ್ಲ ನೀನು ಕರೆ.
ಜರ ರಗಡ್ ಹುಷಾರದನ್ನ ಒಮ್ಮೊಮ್ಮೆ ತುಳುದಿಲ್ಲ ಆಗೈತಿ. ಬಾ ಚಲೋ ಅದ. ಹ್ಞೂ, ಏನಾರ ಅಲ್ಲವಾ ಬರೋದ್ರ ಈಗ ಬಂದಿ ಏನಾರ ಆತ ನನ್ನವ ಹಿಂಗ್ಯಾಕ್ ಮಾಡಾಕತ್ತೀನಿ?
ಇರ್ಲಮ್ಮ, ಈ ಕೊರೋಜಿ ನೋಡ್ಕೊಳ್ಳಿ, ನಿನಗೆ ಹೀಗೆ ಆಗ್ಲಿಕ್ಕೆ? ಕರೆ ಕೇಳು.
ಹಾ, ಏ ರಹ ಇದು ಇದ ಹೊತ್ನ್ಯಾಗ.
ಹ್ಮ್ ಬಂದ್ ಮಾಡಿ ಮಾಸ್ತರ್ ನೀ ಅನ್ಕತನ ಫೋನ್ ಅದು ಎಲ್ಲ ಈಗ ಕ್ವಶನ್ ಐತಿ ಅದಕ್ಕೆಲ್ಲ.
ವೀರ
ಹೌದು.
ವೀರವ ತಾಪ ಎತ್ತಿತಮ್ಮ ಇವೆಲ್ಲ ಕೊರವೆ ಮನ್ಮಥನು ಮಸದು ಸೇರರು ಕರೆಯಮ್ಮ. ಪುರುಷರಲ್ಲಿ ಮನಗೆರಗಬಹುದು, ದೇಶ ತೆರೆದವಳು ಚಿತ್ತ ಪವರ್ಷೋಳಮ್ಮ.
ಬಾಳ ಬಾಳ ಬಾಳ.
ಐದು ದ್ವಾಪಾರದಿಂದ ಮೈ ಮಾಗಬಹುದು, ಹತ್ತು ಸಾವಿರ ಕೆಣ್ಣ ಮನಸ್ಸು ಅನ್ಯರಿಗಾಗದಮ್ಮ.
ಅನ್ನರಿಗಾಗದಮ್ಮ ಅನ್ನರಿಗಾಗದೋ.
ದೂತೆ, ಜಗತ್ತಿನ ನೋಡಿ ಏನದಮ್ಮ?
ಯವ್ವ, ಏನದ ತಾಯಿ?
ಸ್ತ್ರೀಯರ ಮನಸ್ಸು ಪುರುಷರ ಮ್ಯಾಗ ತಕ್ಕದು, ಪುರುಷರ ಮನಸ್ಸು ಸ್ತ್ರೀಯರ ಮ್ಯಾಗ ತಕ್ಕದು.
ಹೌದು. ತೋ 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 ಹೆಣ್ಮಕ್ಳು ಮನಸ್ಸು ಗಂಡು ಮಕ್ಳ ಮೇಲೆ, ಗಂಡು ಮಕ್ಳ ಮನಸ್ಸು ಹೆಣ್ಮಕ್ಳ ಮೇಲೆ, ಆ ಸುದ್ದಿ ಬೇರೆ ಅದ.
ಹೌದಿಲ್ಲೋ?
ಹೌದು.
ಕೊರವಂಜಿನಿ ಹೆಣ್ಣು ಮಗಳು,
ಆಕೆ ಪ ಆಕೆ ಹೆಣ್ಮಗಳು.
ನಾನು ಹೆಣ್ಣು ಮಗಳು.
ನೀ ಅಂತೂ ಪಕ್ಕ.
ಪಕ್ಕ ಬೇರೆ ಕಚ್ಚ ಬೇರೆ ಏನು?
ಯಾವಾಗಿದ್ರಿ ಎರಡು ಭಾಗ?
ಏನವು?
ಪಕ್ಕ ಪಕ್ಕನ್ನ ಬೇರೆ, ಕಚ್ಚ ಕಚ್ಚನ್ನ ಬೇರೆ.
ಹೇ, ಅವೆಲ್ಲಿ ಸಿಗ್ತಾವು?
ನಾವು ಸವದತ್ತಿ ತಾಲೂಕು ಯಲ್ಲಮ್ಮ ಗುಡದಾಗ ಸಿಗ್ತಾವ.
ಹೌದೇನ?
ಪಗಟ್ನೂರಕ್ಕೆ ಒಂದಿಷ್ಟು ಇರ್ಬೇಕ.
ಅಲ್ಲಿ ಹಾ ಅಲ್ಲಿ ಅದ.
ಹಾ
ಇರ್ಲಮ್ಮ, ಹತ್ತು ಸಾವಿರ ಜನರ ಮುಂದೆ ನಿಲ್ಸಿರು ಕೂಡ ನನ್ನ ಮನುಷ್ಯ ತಕ್ಕದಲ್ಲ.
ಹಾ ಹಾ, ಗಟ್ಟಿ ಮನಸ್ಸು ತಾಯಿ.
ಈಗ ಈ ಸದ್ಯ ಈ ಕೊರವಂಜಿ ಮೇಲೆ ಮನಸ್ಸಾಗಿದೆ ನೋಡಮ್ಮ.
ಹಾ, ಈಗ ಸದ್ಯ ಲಕ್ಷ್ಮೀ ರಮಣ ಗೋವಿಂದ
ಯಾಕ?
ಅವ್ರೊಂದ್ ನಾಲ್ಕು ಮಂದಿ ಯಾವಾಗಲೂ ಕೂತಿದ್ರು.
ಹ್ಮ್.
ಅವ್ರು ಎದ್ದು ಹೊಂಟ್ರ.
ಹೋಗ್ಲಿಲ್ಲ.
ಇನ್ನ ದಗದ ಬಗೆಹರುದಿಲ್ಲ.
ಹಾ.
ಹಾ, ಹೀಗಾಗ್ಲಿಕ್ಕೆ ಏನು ಕಾರಣ ಕೇಳ್ಕೊಂಡು ಬಂದ್ಬಿಡ್ತು.
ಕೇಳ್ಕೊಂಡ್ ಬರೋವು.
ನಮಸ್ಕಾರ ನಮಸ್ಕಾರ
ಬಾ ದೂತೆ ಬಾ, ಜಗ್ಗಿ ಬಂದಿಯಲ್ಲ.
ಜಗ್ಗಿ ತಂದಿ ಜಗ್ಗಿ ಬಂದ್ಬಿಡು.
ಬಾ ಬಾ.
ಹೊರಗಡೆ ನಮ್ ಡಬ್ಬಿನ ಬದ್ಲಿ ಮಾಡಿ ಇಟ್ಟಿಯಲ್ಲ.
ಏನಾತಕ್ಕ?
ಅಂದ್ರ ಮುಚ್ಚಲಿಕ್ಕೆ ಬರುವಲ್ಲ.
ಅವು ಡಬ್ಬಿ ಹಳಿ ಆಗ್ಯಾವ.
ಇವೆಲ್ಲ ಹೊಸ ಅದಾವು.
ನೆಗ್ಗಿರ್ಬೇಕು ನೋಡ.
ಕರ ಒಂದು ಮಜಾ.
ಏನ್ ಮಜಾ?